ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಸ್ಟಾಕಲ್ಲಿ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಈ ಸುದ್ದಿಯಿಂದ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ಮೊದಲಿಗೆ ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 31 ಪಾಯಿಂಟ್ಸ್ ಅಥವಾ 0.08% ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಚೆನ್ನಾಗೇ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಕೊನೆ ಮೂಮೆಂಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಆಲ್ಮೋಸ್ಟ್ ಕೊನೆವರೆಗೂ ಚೆನ್ನಾಗಿ ಟ್ರೇಡ್ ಆಗಿದೆ ಅಂತ ಹೇಳ್ಬೋದು. ಬಟ್ ಕೊನೆಯಲ್ಲಿ ಡೌನ್ ಫಾಲ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲಿ 68 ಪಾಯಿಂಟ್ಸ್ ಅಥವಾ 0.42% ಡೌನ್ ಫಾಲ್ ಕಂಡು ಬಂದಿದೆ. ನಾಸ್ಡಾಕ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲೂ ಕೂಡ ಅಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಕೊನೆಯಲ್ಲಿ ಆಲ್ಮೋಸ್ಟ್ ಕೊನೆ ಅರ್ಧ ಗಂಟೆ ಅಂತ ಹೇಳ್ಬೋದು, ಅಷ್ಟರಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇವತ್ತು ನಮ್ಮ IT ಸೆಕ್ಟರ್ನ ಅಗೇನ್ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ನಿನ್ನೆ ಕೂಡ ಪ್ರೆಷರ್ ಅಲ್ಲೇ ಇತ್ತು. ಇವತ್ತು ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ನೆಕ್ಸ್ಟ್ ನಾವು ADR ಗಳ ಪರ್ಫಾರ್ಮೆನ್ಸ್ಗೆ ಬಂದ್ರೆ, ಇನ್ಫೋಸಿಸ್ ADR ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ICICI bank ಕೂಡ ಪಾಸಿಟಿವ್ ಇದೆ. ವಿಪ್ರೋ ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಡಾಕ್ಟರ್ ರೆಡ್ಡಿಸ್ ನೆಗೆಟಿವ್ ಇದೆ. ಸ್ವಲ್ಪ ಮಿಕ್ಸಡ್ ರಿಯಾಕ್ಷನ್ ADR ಗಳಲ್ಲಿ ಕಂಡು ಬರ್ತಾ ಇದೆ. ಇನ್ಫೋಸಿಸ್ ಹಾಗೂ ICICI bank positive perform ಮಾಡಿದ್ರೆ, ವಿಪ್ರೋ ಹಾಗೂ ಡಾಕ್ಟರ್ ರೆಡ್ಡಿಸ್ ನೆಗೆಟಿವ್ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ FIS DIS activities ಕಡೆ ಬಂದ್ರೆ ನೋಡಬಹುದು, FIS ಕಡೆಯಿಂದ 10 ಕ್ರೋರ್ಸ್ ನೆಟ್ ಬೈಯಿಂಗ್ ಕಂಡು ಬಂದಿದೆ ನಿನ್ನೆ. ಬಟ್ DIS ಕಡೆಯಿಂದ 5024 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಆದ್ರೆ ಇಲ್ಲಿ ಅಮೌಂಟ್ ಗಳನ್ನ ನೋಡಬಹುದು, 22,714 ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅಂದ್ರೆ ಗ್ರಾಸ್ ಪರ್ಚೇಸ್. ಹಾಗೆ ಅಟ್ the same time ಅಷ್ಟೇ ಪ್ರಮಾಣದ ನೆಟ್ ಸೆಲ್ಲಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಮ್ಯಾಕ್ಸಿಮಮ್ ಈ ಕಡೆಯಿಂದ ಆ ಕಡೆ ರೊಟೇಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು FIS. ನಾವು ನಿನ್ನೆ ಒಂದು ಡೇಟಾ ನೋಡಿದ್ವಿ, ಕ್ವಾಂಟ್ ಮ್ಯೂಚುವಲ್ ಫಂಡ್ ಅವರು ಕೆಲವು ಸ್ಟಾಕ್ಗಳಲ್ಲಿ ಎಕ್ಸಿಟ್ ಆಗಿದ್ದಾರೆ, ಕೆಲವು ಸ್ಟಾಕ್ ಗಳನ್ನ ಬೈ ಮಾಡಿದ್ದಾರೆ ಅನ್ನೋದನ್ನ ಫೆಬ್ರವರಿ ಮಂತ್ ಅಲ್ಲಿ. ಸೊ ಅದೇ ರೀತಿ ಇವರು ಕೂಡ ಅಷ್ಟೇ ಮಾಡ್ತಾ ಇರೋದು, ಒಂದ್ ಕಡೆಗೆ ಸೆಲ್ ಮಾಡಿ ಇನ್ನೊಂದ್ ಕಡೆಗೆ ಬೈ ಮಾಡ್ತಿದ್ದಾರೆ. ಅದನ್ನ ಕ್ಲಿಯರ್ ಆಗಿ ನೋಡ್ಬೋದು. 22,000 ಕೋಟಿ ಸೆಲ್ಲಿಂಗ್, 22,000 ಕೋಟಿ ಬೈಯಿಂಗ್. ಅಂದ್ರೆ ಒಂದರಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. At the same time but ಇವರಂತೂ continuous net buying ಅನ್ನ ಮಾಡ್ತಾನೆ ಇದ್ದಾರೆ DIS ಕಡೆಯಿಂದ. ನೋಡ್ಬೋದು, ಈ ತಿಂಗಳಲ್ಲಿ 52,000 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು 955 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಬಟ್ ಟ್ರಾನ್ಸಾಕ್ಷನ್ಸ್ ಅಂತೂ ತುಂಬಾನೇ ಇದೆ, ನೋಡಬಹುದು. 3,21,000 ಕೋಟಿ ಗ್ರಾಸ್ ಪರ್ಚೇಸ್, ಗ್ರಾಸ್ ಸೇಲ್ಸ್ 3,20,000 ಕೋಟಿ. ಆಚೆ ಹೋಗ್ತಾ ಇಲ್ಲ, ಬಟ್ ಇಲ್ಲೇ ರೊಟೇಟ್ ಆಗ್ತಾ ಇದೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ರೆಸ್ಪಾನ್ಸ್ ಅಂತ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, SRM IPO open ಆಗಿದೆ ನಿನ್ನೆ ಈಗಾಗಲೇ. ಇವತ್ತು ಮತ್ತೆ ನಾಳೆ ಓಪನ್ ಇರುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ₹95 ಇದೆ. As of now issue price 210. So around 45% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ ಆಸ್ ಆಫ್ now. ನಿನ್ನೆ ಅರೌಂಡ್ 32% ಇತ್ತು, ಇವತ್ತು ಜಾಸ್ತಿ ಕೂಡ ಆಗಿದೆ ಪ್ರೀಮಿಯಂ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಅಪ್ಲೈ ಮಾಡಬಹುದು, ಇಲ್ಲ ಇಗ್ನೋರ್ ಕೂಡ ಮಾಡಬಹುದು. ಒಳ್ಳೆ ಪ್ರೀಮಿಯಂ ಇದೆ ಆಸ್ ಆಫ್ now. Next ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, CDSL ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಬಲ್ಕ್ ಡೀಲ್ನ ಕಾರಣಕ್ಕೆ. ನೀವು ಇಲ್ಲಿ ನೋಡಬಹುದು, ಸ್ಟ್ಯಾಂಡರ್ಡ್ ಚಾರ್ಟರ್ಡ್ 7.18% ಸ್ಟೇಕ್ ಅನ್ನ ಸೆಲ್ ಮಾಡುವಂತ ಚಾನ್ಸಸ್ ಇದೆ ಇವತ್ತು. ಜೊತೆಗೆ ಇದು ಡಿಸ್ಕೌಂಟ್ ಅಲ್ಲಿ 1672 ಫ್ಲೋರ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಮೋರ್ ದನ್ ₹100 ಡಿಸ್ಕೌಂಟ್ ಅಲ್ಲಿ ಈ ಬ್ಲಾಕ್ ಡೀಲ್ ಆಗಿದೆ ಅಂತ, ಸಾರಿ, ಆಗುತ್ತೆ ಅಂತ. ಹಾಗಾಗಿ ಸ್ವಲ್ಪ ಫೋಕಸ್ ಇರಲಿ. ನೆಗೆಟಿವ್ ರಿಯಾಕ್ಷನ್ ಏನಾದರೂ ಬಂದ್ರೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಸೊ ಬಲ್ಕ್ ಡೀಲ್ ನ ಕಾರಣಕ್ಕೆ ಸ್ವಲ್ಪ ಡೌನ್ ಆದ್ರೂ ಆಗ್ಬೋದು. ಕೆಲವು ಸಲ ಪಾಸಿಟಿವ್ ಆಗೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಅದನ್ನ ನಾವು ಸಾಕಷ್ಟು ಸ್ಟಾಕ್ ಗಳಲ್ಲಿ ನೋಡಿದೀವಿ ಕೂಡ. ಸೊ ನೋಡೋಣ, 7.18% ಸ್ಟೇಕ್ ಅಂದ್ರೆ ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು, ಬಿಗ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಕಡೆ ಗಮನ ಇರಲಿ, CDSL ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಇವತ್ತಂತ. ನೆಕ್ಸ್ಟ್ ಟೈಟನ್ ಕಂಪನಿ ಸ್ವಿಟ್ಜರ್ಲೆಂಡ್ ಅಲ್ಲಿ ಇರುವಂತಹ ಒಂದು ಸಬ್ಸಿಡಿಯರಿಯನ್ನ ಲಿಕ್ವಿಡೇಟ್ ಮಾಡ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಸನೋಫಿ ಇಂಡಿಯಾ, ಇದರ ಜೊತೆ ಸಿಪ್ಲಾ, ಈ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಎರಡು ಕಂಪನಿಗಳು ಒಪ್ಪಂದವನ್ನು ಮಾಡಿಕೊಂಡಿದ್ದಾವೆ. ಡಿಸ್ಟ್ರಿಬ್ಯೂಷನ್ ಪಾರ್ಟ್ನರ್ಶಿಪ್ ಇದು ಇಂಡಿಯಾದಲ್ಲಿ. ಎರಡು ಕೂಡ ಫಾರ್ಮಾಗೆ ಸಂಬಂಧಪಟ್ಟಂತ ಕಂಪನಿಗಳು. ಎಸ್ಪೆಷಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಸ್ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಎರಡು ಕಂಪನಿಗಳು ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಎರಡು ಕಂಪನಿಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ, ಸನೋಫಿ ಇಂಡಿಯಾ ಹಾಗೂ ಸಿಪ್ಲಾ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ avenue super marts. Avenue super mart ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮೂರು ಹೊಸ ಸ್ಟೋರ್ಗಳನ್ನ ಶುರು ಮಾಡಿದೆ. ಗುಜರಾತ್ ಅಲ್ಲಿ ಒಂದು ಹಾಗೂ ತೆಲಂಗಾಣದಲ್ಲಿ ಎರಡು ಸ್ಟೋರ್ಗಳನ್ನ ಶುರು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ ಹೇಳ್ಬೋದು. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 22% ಪಾಸಿಟಿವ್ ಆಗಿದೆ 6 ಮಂತ್ಸ್ ಅಲ್ಲಿ. ತುಂಬಾ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, ನಂತರ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. 1 ಇಯರ್ ಪರ್ಫಾರ್ಮೆನ್ಸ್ 34%, 5 ಇಯರ್ಸ್ ಅಲ್ಲಿ 200%. ಸೊ ಈಗ ಒಳ್ಳೆ ರಿಕವರಿ ಮೋಡ್ಗೆ ಬರ್ತಿದೆ ಅಂತ ಹೇಳ್ಬೋದು. ನೋಡೋಣ ಎಷ್ಟು ಮಟ್ಟಿಗೆ ಇದು ರಿಕವರಿ ಆಗುತ್ತೆ ಅಂತ. ಒಳ್ಳೆ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. IDFC first bank ಹಾಗೂ IDFC ಎರಡು ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿ ಅಮಾಲ್ಗಮೇಷನ್ಗೆ ಸಂಬಂಧಪಟ್ಟಂತೆ NCLT order ಮಾಡಿದೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ತಗೊಳ್ಳಿಕ್ಕೆ. ಸೊ ಆ ಕಾರಣಕ್ಕಾಗಿ ಈ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಮರ್ಜರ್ ಬಗ್ಗೆ ತುಂಬಾ ದಿನದ ಹಿಂದೆನೆ ಅನೌನ್ಸ್ ಮಾಡಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತ ಆರ್ಡರ್ ಇದು. ಆ ಕಾರಣಕ್ಕಾಗಿ ಎರಡು ಕಂಪನಿಗಳು ಸುದ್ದಿಯಲ್ಲಿರುತ್ತೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, IDFC first bank ಹಾಗೂ IDFC limited. Next power grid corporation company ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ಜೊತೆಗೆ ಇದು ಒಂದು ಸರ್ಕಾರಿ ಕಂಪನಿ, 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 6 ತಿಂಗಳಲ್ಲಿ ನೋಡಬಹುದು 35%, 1 ಇಯರ್ ಅಲ್ಲಿ 63%, 5 ವರ್ಷದಲ್ಲಿ ಚೆಕ್ ಮಾಡಿದ್ರೆ 142% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಿ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಅಂದ್ರೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅಂತಂದ್ರೆ ಅದು ಒಂದು ಪಾಸಿಟಿವ್ ನ್ಯೂಸ್, ಹಾಗಾಗಿ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಏಂಜಲ್ ಒನ್ ಲಿಮಿಟೆಡ್, ತುಂಬಾ ಜನರ ಫೇವರೇಟ್ ಸ್ಟಾಕ್. ತುಂಬಾ ಜನ ಪ್ರಶ್ನೆಗಳು ಬರ್ತಾನೆ ಇರುತ್ತೆ ಇದ್ರ ಬಗ್ಗೆ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ QIP launch ಮಾಡ್ತಾ ಇದೆ. ನಾವು ಇಲ್ಲೇ ಕೆಳಗಡೆ ಬಂದ್ರೆ ನೋಡ್ಬೋದು, Angel One launches QIP issue, sets floor price of ₹2555. Current market price ನೋಡಬಹುದು, 2750 ಇದೆ. ಬಟ್ ಫ್ಲೋರ್ ಪ್ರೈಸ್ 2555 ಇದೆ. ಸೊ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. QIP launch ಮಾಡೋದು actually most of the time market positive ಆಗಿ ತಗೊಳುತ್ತೆ. ಬಟ್ ನೋಡೋಣ ಇದರಲ್ಲಿ ಯಾವ ರೀತಿ ತಗೊಳುತ್ತೆ ಅಂತ. ಹಾಗೆ 22,900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿರುವಂತಹ ಸ್ಟಾಕ್. ಇತ್ತೀಚೆಗೆ ಸ್ವಲ್ಪ ಡೌನ್ ಆಗಿದೆ ನೋಡಬಹುದು. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 30% ಡೌನ್ ಆಗಿದೆ. ಸ್ಟಿಲ್ 41% ಪಾಸಿಟಿವ್ ಇದೆ 6 ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲೂ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ನೆಕ್ಸ್ಟ್ APL Apollo tubes ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಕಂಪನಿ ಒಂದು ಅಕ್ವಿಸೇಷನ್ ಅನ್ನ ಮಾಡಿದೆ, 53% ಸ್ಟೇಕ್ ಅನ್ನು ತಗೊಂಡಿದೆ ಕಂಪನಿಯಲ್ಲಿ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. 41,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 6 ಮಂತ್ಸ್ ಅಲ್ಲಿ ನೋಡಬಹುದು, 8% ಡೌನ್ ಇದೆ. ಒನ್ ಇಯರ್ ಅಲ್ಲಿ 25% ಪಾಸಿಟಿವ್ ಇದೆ. ಆದ್ರೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ನೋಡಬಹುದು, 17% ಡೌನ್ ಇದೆ. ತುಂಬಾನೇ ಡೌನ್ ಆಗಿತ್ತು, ಈಗ ಸ್ವಲ್ಪ ರಿಕವರಿಯನ್ನು ಕೂಡ ಮಾಡಿದೆ ಈ ಸ್ಟಾಕ್. ಬಟ್ ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಪ್ರತಾಪ್ ಸ್ನಾಕ್ಸ್ ಕಂಪನಿ ತನ್ನ ಹೊಸ ಪ್ಲಾಂಟ್ ಅಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನು ಶುರು ಮಾಡಿದೆ. ಇದು ಕೂಡ ಪಾಸಿಟಿವ್ ಪಾಯಿಂಟ್ ಹೌದು. ಯಾಕಂದ್ರೆ ಯಾವುದೇ ಕಂಪನಿ ಹೊಸದಾಗಿ ಪ್ಲಾಂಟ್ ಶುರು ಮಾಡಿದೆ ಅಂತಂದ್ರೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಕೂಡ ಆದಂಗೆ ಮುಂದಿನ ದಿನಗಳಲ್ಲಿ ಅದರಿಂದ ಲಾಭ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅಸ್ತರ್ DM health care. ಇದು ಕೂಡ ಬಲ್ಕ್ ಡೀಲ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, 9.8% ಸ್ಟೇಕ್ ಅನ್ನ PE firm Olympus cell ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಅರೌಂಡ್ ₹400 ಇಶ್ಯೂ ಪ್ರೈಸ್ ಅಂತ ಹೇಳ್ತಿದ್ದಾರೆ, ಅಂದ್ರೆ ಈ ಫ್ಲೋರ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, GIFT Nifty as of now red ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಾವು ನಮ್ಮ ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡೋದಾದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವು ಪಾಸಿಟಿವ್ ಇದೆ, ಕೆಲವು ನೆಗೆಟಿವ್ ಇದೆ. ನೋಡಬಹುದು, ಮೂರ್ನಾಲ್ಕು ನೆಗೆಟಿವ್ ಇದಾವೆ, ನಾಲ್ಕು ಪಾಸಿಟಿವ್ ಆಗಿದ್ದಾವೆ. ಜೊತೆಗೆ ಗಿಫ್ಟ್ ನಿಫ್ಟಿ ನೆಗೆಟಿವ್ ಟ್ರೆಂಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೋಡೋಣ, ಇದನ್ನ ನೋಡಿದ್ರೆ ನೆಗೆಟಿವ್ ಸ್ಟಾರ್ಟ್ ಆಗ್ಬೋದು ಅಥವಾ ಫ್ಲಾಟಿಶ್ ಸ್ಟಾರ್ಟ್ ಆಗ್ಬೋದು ಅನ್ನುವಂತ ಇಂಡಿಕೇಶನ್ ಕೊಡ್ತಾ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಯಾಕಂದ್ರೆ ನಿನ್ನೆ ನಾವು ನೋಡಿದ್ವಿ, ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇತ್ತು, ಹಂಗ್ ನೋಡಿದ್ರೆ ಮಾರ್ಕೆಟ್ ನೆಗೆಟಿವ್ ಆಗಿ ಓಪನ್ ಆಯ್ತು. ಸೊ ರೀತಿ ಕೆಲವು ಸಲ ಬದಲಾವಣೆಗಳು ಕೂಡ ಆಗುತ್ತೆ. ಯಾಕಂದ್ರೆ ಇನ್ನೂ ಟೈಮ್ ಇರುತ್ತೆ. ನಾವು ಮಾಡೋದು ಅರೌಂಡ್ 7, 7:15, 7:30 ಟೈಮ್ಗೆ ನಾನು ರೆಕಾರ್ಡ್ ಮಾಡ್ತಾ ಇರ್ತೀನಿ. ಅಂತ ಸಮಯದಲ್ಲಿ ಪಾಸಿಟಿವ್ ಇದ್ದು 9 ಗಂಟೆ ಟೈಮಿಗೆ ನೆಗೆಟಿವ್ ಆದ್ರೆ ಇಮಿಡಿಯೇಟ್ಲಿ ಚೇಂಜ್ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ಆಸ್ ಆಫ್ ನಾವು ವಿಡಿಯೋ ಕವರ್ ಮಾಡುವಾಗ ಗಿಫ್ಟ್ ನಿಫ್ಟಿ ಅಂತೂ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ. ನೆಗೆಟಿವ್ ಟ್ರೆಂಡ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ನೋಡೋಣ ಏನಾಗುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.